ಹೂಗಳಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಹೂಗಳಿಗೆ ಮಾರು ಹೋಗದವರೇ ಇಲ್ಲ. ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆ ಅಂಗವಾಗಿ 10 ವರ್ಷದ ಬಳಿಕ ಇದೇ ಪ್ರಥಮವಾಗಿ ಕಬ್ಬನ್ ಪಾರ್ಕ್ನಲ್ಲಿ ಫ್ಲವರ್ ಶೋ ನಡೆಸಲು ರಾಜ್ಯ ತೋಟಗಾರಿಕಾ ಇಲಾಖೆ ಮುಂದಾಗಿದೆ. ಅದ್ದೂರಿ ಫ್ಲವರ್ ಶೋಗೆ ನಾಳೆ ವಿದ್ಯುಕ್ತ ಚಾಲನೆ ಸಿಗಲಿದೆ. 10 ವರ್ಷಗಳ ಬಳಿಕ ಕಬ್ಬನ್ ಪಾರ್ಕ್ನಲ್ಲಿ ಫ್ಲವರ್ ಶೋ, 11 ದಿನಗಳ ಫಲಪುಷ್ಪ ಪ್ರದರ್ಶನ, ಚಿಣ್ಣರಿಗಾಗಿ ಸ್ಪೆಷಲ್ ಕಾನ್ಸೆಪ್ಟ್. ಉದ್ಯಾನ ನಗರಿಯಲ್ಲಿ ವರ್ಷಕ್ಕೆರಡು ಬಾರಿ ಫ್ಲವರ್ ಶೋ ಆಯೋಜನೆ ಮಾಡ್ತಿರೋದು ಗೊತ್ತಿರೋ ವಿಚಾರ. ಗಣರಾಜ್ಯೋತ್ಸವ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಗೆ ಸೀಮಿತವಾಗಿದ್ದ ಫಲಪುಷ್ಪ ಪ್ರದರ್ಶನ ಇನ್ಮುಂದೆ ಕನ್ನಡ ರಾಜ್ಯೋತ್ಸವಕ್ಕೂ ವಿಸ್ತರಣೆಯಾಗಲಿದೆ. ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಅಂಗವಾಗಿ ಕಬ್ಬನ್ ಪಾರ್ಕ್ನಲ್ಲಿ ಫಲಪುಷ್ಪ ಪ್ರದರ್ಶನವನ್ನ ಆಯೋಜಿಸಲಾಗುತ್ತಿದೆ. ಇದೇ ತಿಂಗಳ 27ರಿಂದ 11 ದಿನಗಳ ಕಾಲ ಕಬ್ಬನ್ ಪಾರ್ಕ್ನಲ್ಲಿ ಮೊದಲ ಬಾರಿಗೆ ಫ್ಲವರ್ ಶೋ ಆಯೋಜನೆ ಮಾಡಿದ್ದು, ಸಿದ್ಧತೆಗಳು ಭರದಿಂದ ಸಾಗ್ತಿದೆ. ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ನಿಮಿತ್ತ ಆಯೋಜಿಸಿದ್ದು, ಮಕ್ಕಳನ್ನ ಆಕರ್ಷಿಸೋ ಹೂಗಳು 11 ದಿನಗಳ ಕಾಲ ಕಬ್ಬನ್ ಪಾರ್ಕ್ನಲ್ಲಿ ರಾರಾಜಿಸಲಿವೆ.
ಉಮೇಶ್ ಅವರು ರಂಗೋಲಿ ಕಾಂಪಿಟೇಷನು, ಚಿತ್ರಕಲೆ ಕಾಂಪಿಟೇಷನ್ ಮತ್ತು ವೇಷಭೂಷಣ ಸ್ಪರ್ಧೆ ಮಕ್ಕಳಿಗೆ, ಈ ಥರ ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳಿಗೆ ಮಾಡ್ತಾಯಿದ್ದಾರೆ. ಹೆರಿಟೇಜ್ ಬೇಕು ಇಂದ ಕಲ್ಚರ್ ಇವೆಂಟ್ಸ್ ನಡೀತಾ ಇದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕನ್ನಡ ಇದು ನಮಗೆ ಕಲ್ಚರ್ ಇವೆಂಟ್ಸ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಇದು 11 ದಿನಗಳ ಕಾಲ ನಡೀತಾ ಇದೆ. 27ನೇ ತಾರೀಕಿಂದ ನಮಗೆ ಡಿಸೆಂಬರ್ 7ನೇ ತಾರೀಕುವರೆಗೂ ನಡೆಯುತ್ತೆ. ನಾಳೆನೇ ಇನಾಗ್ರೇಟ್ ಆಗ್ತಾ ಇದೆ. ಜಾಗ ಎಲ್ಲಿ ಡಿಸ್ಪ್ಲೇ ಮಾಡ್ತೀವಿ ಅಂದರೆ ಒಂದು 35 ಭಾಗ ಆಫ್ the Cubbon ಪಾರ್ಕ್ನ ಆರಿಸ್ಕೊಂಡಿದ್ದೀವಿ. ರಾಜಾ ಸ್ಟ್ಯಾಚು ಫೌಂಟನ್ ಸರ್ಕಲ್ ಏನಿದೆ ಅಲ್ಲಿಂದ ಬಾಲ್ ಭವನ್ ಗೇಟ್ವರೆಗೂ ಡಿಸ್ಪ್ಲೇ ಇರುತ್ತೆ. ಬ್ಯಾಂಡ್ ಸ್ಟ್ಯಾಂಡ್ ಸುತ್ತಲೂ ಮುತ್ತಲೂ ಡಿಸ್ಪ್ಲೇಸ್ ಇದೆ. ಸೊ ಎಲ್ಲರೂ ಬಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಓಪನ್ ಇರುತ್ತೆ.
ಫ್ಲವರ್ ಶೋ ನಡೆಯಲಿದ್ದು, ರಾಜ್ಯದ ವಿವಿಧ ನರ್ಸರಿಗಳಿಂದ ತಳಿಗಳನ್ನ ತರಿಸಲಾಗಿದೆ.
ಹೂವ ರೋಜಾ ಹೂವ, ಹೂವ ನನ್ನ ಜೀವ.
ಹೆಚ್ಚು ಜನಪ್ರಿಯತೆ ಪಡೆದ ಹೂಗಳಿನ ತಳಿಗಳು ಮತ್ತು ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ಬಂದ ತಳಿಗಳನ್ನ ಪ್ರದರ್ಶನಕ್ಕಿಡುವುದಕ್ಕೆ ಇಲಾಖೆ ಮುಂದಾಗಿದೆ. ಇದರ ಜೊತೆಗೆ ಪುಷ್ಪಗಳಲ್ಲಿ ಪ್ರಾಣಿಗಳ ಕಲಾಕೃತಿಗಳನ್ನ ರಚಿಸಲಾಗುತ್ತಿದೆ. ಡೊಳ್ಳು ಕುಣಿತ, ಭರತನಾಟ್ಯ, ಜಾನಪದ ನೃತ್ಯ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಮಕ್ಕಳಿಗೆ ಚಿತ್ರಕಲಾ ಸ್ಪರ್ಧೆ ಸೇರಿದಂತೆ ವಿವಿಧ ಸ್ಪರ್ಧೆಗಳು ನಡೆಯಲಿವೆ. ಬೆಳಗ್ಗೆ 6ರಿಂದ 7 ಗಂಟೆಯವರೆಗೆ ಸಾರ್ವಜನಿಕರಿಗೆ ಅವಕಾಶ ಇರಲಿದ್ದು, ವಯಸ್ಕರಿಗೆ 30 ರೂಪಾಯಿ ಹಾಗೂ ಮಕ್ಕಳಿಗೆ 10 ರೂಪಾಯಿ ಪ್ರವೇಶ ಶುಲ್ಕ ನಿಗದಿಪಡಿಸಲಾಗಿದೆ. ಶಾಲಾ ಸಮವಸ್ತ್ರ ಮತ್ತು ಗುರುತಿನ ಚೀಟಿಯೊಂದಿಗೆ ಬಂದರೆ ಮಕ್ಕಳಿಗೆ ಉಚಿತ ಪ್ರವೇಶ ಕಲ್ಪಿಸಲಾಗಿದೆ.
ತುಂಬಾ ಚೆನ್ನಾಗಿದ್ಯಾ? ಈಗ ನಾಳೆಯಿಂದ ಸ್ಟಾರ್ಟ್ ಮಾಡ್ತಾರಾ? ಈಗ ನಾನು ಬಂದಿದ್ರ ನೋಡೋದಕ್ಕೆ ಇನ್ನು ತುಂಬಾ ಚೆನ್ನಾಗಿದ್ಯಾ. ಫ್ಲವರ್ಸ್ ಎಲ್ಲ ಅರೇಂಜ್ ಮಾಡ್ತಾ ಇದ್ದೀರಾ ಈಗ ನೋಡಿದ್ರ ಚೆನ್ನಾಗಿದ್ಯಾ. ಈ ಸಲ ಫುಲ್ ಜನ ಈ ಕಬ್ಬನ್ ಪಾರ್ಕ್ನಲ್ಲಿ I think first time ಇದೆ. ಚೆನ್ನಾಗಿರುತ್ತ. ಆಮೇಲೆ ಮಕ್ಕಳಿಗೇನು ಖುಷಿ ಆಗತ್ತಾ.
27th to 7th December ನಡೀತಾ ಇದೆ. ಯೂಶುವಲ್ ಆಗಿ ಲಾಲ್ಬಾಗಲ್ಲಿ ನಡೆಯೋದು, ಈ ಸಲನೇ ಕಬ್ಬನ್ ಪಾರ್ಕಲ್ಲಿ ಮಾಡಿದ್ದಾರೆ. ಹೋದ ಸಲನೂ ಮಾಡಿದ್ರು, ಬಟ್ it was free ಅನ್ಸುತ್ತೆ, ಗೊತ್ತಿಲ್ಲ. ನಾನು ಬರ್ತಾ ಇದ್ದೆ ಇಲ್ಲಿ, ತುಂಬ ಇಲ್ಲಿ ಫ್ಲವರ್ಸ್ ಎಲ್ಲ ಅರೇಂಜ್ ಮಾಡಿದ್ರು. ಇದೆಲ್ಲ ಏನು ಅಂದರೆ ನಮ್ಮ ಒಂದು ಕೃಷಿದಲ್ಲಿ ಇರೋರಿಗೆ ಮತ್ತು ಇಂಥ ಒಂದು ಕೆಲಸದಲ್ಲೇ ಮಾಡ್ತಾ ಇರೋರಿಗೆ ತುಂಬ ಉತ್ತೇಜನ ಕೊಡುತ್ತೆ. This is a very good event. ಮಾಡಿದ್ರೆ ಒಳ್ಳೇದು, ಪ್ರತಿ ವರ್ಷ ಮಾಡಲಿ, ನಾವೆಲ್ಲ ಎಂಕರೇಜ್ ಮಾಡ್ತೀವಿ. ಎಲ್ಲರಿಗೂ ಫೋಟೋ ಹಾಕ್ತಾ ಇದ್ದೀನಿ. ಸೊ ಎಲ್ಲ ಸೀನಿಯರ್ ಸಿಟಿಸನ್ನು ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬನ್ನಿ. ಮೆಟ್ರೋ ಇದೆ ಹತ್ತಿರದಲ್ಲೇ, ಬಂದು ಒಂದು ದೊಡ್ಡ ವಾಕ್ ತಗೊಂಡು ಇದೆಲ್ಲ ನೋಡಿದಾಗ ಒಂಥರ ಎನರ್ಜಿ ತುಂಬುತ್ತೆ.
ನಮ್ಮ ಮೆಟ್ರೋ ಸಂಪರ್ಕದ ವ್ಯವಸ್ಥೆ ಇರೋದ್ರಿಂದ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಪುಷ್ಪ ಪ್ರಿಯರು ಭಾಗವಹಿಸುವ ಸಾಧ್ಯತೆ ಇದೆ. ಕಬ್ಬನ್ ಪಾರ್ಕ್ನಲ್ಲಿ ಆಯೋಜನೆ ಮಾಡಿರುವ ಫ್ಲವರ್ ಶೋ ಲಾಲ್ಬಾಗ್ಗಿಂತಲೂ ಹೆಚ್ಚು ಪ್ರಸಿದ್ಧಿ ಪಡೆಯುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. Ullas S Kiruvase, Guarantee News, Bengaluru.